ಪ್ರಣಾಮಗಳು ವೀಕ್ಷಕರೇ, Viswaplus TVಗೆ ಸ್ವಾಗತ. ತೆರವಾಗಲಿರುವ ರಾಜ್ಯಸಭಾ ನಾಯಕನ ಸ್ಥಾನಕ್ಕೆ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಹೆಸರು ಆಲ್ಮೋಸ್ಟ್ ಫೈನಲ್ ಆದಂತಿದೆ. ಮರಾಠಿ ಮಾನುಷ್ ಪಿಯೂಷ್ ಗೋಯಲ್ ಅವರು ಲೋಕಸಭಾ ಚುನಾವಣೆಗೆ ಸ್ಪರ್ಧೆಗೆ ಇಳಿದಿರುವುದರಿಂದ ಬಹುತೇಕ ಆ ಸ್ಥಾನ ತೆರವಾಗಲಿದೆ. ರಾಜ್ಯಸಭೆಯಲ್ಲಿ ಸರ್ಕಾರವನ್ನು ಪ್ರತಿಪಾದಿಸಲು ಸದನದ ನಾಯಕನ ಸ್ಥಾನ ಉನ್ನತವಾದದ್ದು. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ NDA ಪಕ್ಷಗಳಿಗೆ ನಾರಿ ಶಕ್ತಿ ಬಗ್ಗೆ ಎಷ್ಟೊಂದು ವಿಶ್ವಾಸವಿದೆ ಎಂಬುದು ನಿರ್ಮಲಾ ಆಯ್ಕೆ ಸಾಬೀತುಪಡಿಸುತ್ತದೆ. ಕರ್ನಾಟಕದ ವಿಧಾನಸಭೆಯಿಂದ ಸತತವಾಗಿ ರಾಜ್ಯಸಭೆಗೆ ಪ್ರವೇಶ ಪಡೆದಿರುವುದು, ಆ ಸಭೆಯ ನಾಯಕರಾಗುತ್ತಿರುವುದು ಕನ್ನಡಿಗರಿಗೆ ಹೆಮ್ಮೆಯ ವಿಷಯ.
ದೇಶದ ಸಾರಥ್ಯದ ಚುಕ್ಕಾಣಿ ಮತ್ತೆ ಹಿಡಿದೇ ಹಿಡಿತೀವಿ ಎನ್ನುವ ಮೋದಿಯವರ ಬಹುನಿರೀಕ್ಷಿತ 3.0 NDA ಸರ್ಕಾರದ ಕಾರ್ಯಕ್ರಮಗಳನ್ನು ರಾಜ್ಯಸಭೆಯಲ್ಲಿ ಸಮರ್ಥವಾಗಿ ಮುನ್ನಡೆಸಲು ನೂತನವಾಗಿ ಆಯ್ಕೆಯಾಗಲಿರುವ ರಾಜಕಾರಣಿಯ ಹೆಸರು ಕೇಳಿದರೆ ಆಶ್ಚರ್ಯ ಹಾಗೂ ಆನಂದ ಎರಡೂ ನಿಮಗೆ ಆಗಬಹುದು. ಆ ಹೆಸರೇ ನಿರ್ಮಲಾ ಸೀತಾರಾಮನ್. ಈ ಬೆಳವಣಿಗೆಗೂ ಮಹತ್ವ ಇದ್ದೇ ಇದೆ. ಚುನಾವಣಾ ಅಖಾಡಕ್ಕೆ ಇಳಿಯಲು ನಿರಾಸಕ್ತಿ ತೋರಿ ಹಿಂದಿನ ಬಾಗಿಲಿನಿಂದ ಸಂಸದರಾಗಿ ರಾಜ್ಯಸಭೆಗೆ ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ ಆಯ್ಕೆಯಾಗಿದ್ದಾರೆ. ಚುನಾಯಿತ ಪ್ರತಿನಿಧಿಯ ಎಲ್ಲ ಸೌಲಭ್ಯಗಳನ್ನು ತಮಗೆ ಉಳಿಸಿಕೊಳ್ಳಬೇಕು ಎಂಬುವ ಉದ್ದೇಶಕ್ಕಾಗಿ ರಾಜ್ಯಸಭೆಗೆ ರಾಜಸ್ಥಾನದಿಂದ ಪ್ರವೇಶ ಪಡೆದಿದ್ದಾರೆ ಎಂದು ರಾಜಕೀಯ ಪಂಡಿತರು ವಿಶ್ಲೇಷಣೆ ಮಾಡುತ್ತಿದ್ದಾರೆ. ಆ ವಿಚಾರ ಮತ್ತೊಮ್ಮೆ ಚರ್ಚೆ ಮಾಡೋಣ. ಈಗ ವಿಷಯಕ್ಕೆ ಬರೋಣ. ಈ ನಡುವೆ ಸಭಾಪತಿ ಜಗದೀಪ್ ಧನ್ಕರ್ ಇತ್ತೀಚೆಗೆ ಸೋನಿಯಾ ಅವರಿಗೆ ಪ್ರಮಾಣವಚನವನ್ನು ಬೋಧಿಸಿದ್ದಾರೆ. ಅಧಿಕೃತವಾಗಿ ಸೋನಿಯಾ ಗಾಂಧಿ ಈಗ ರಾಜ್ಯಸಭೆ ಪ್ರವೇಶಿಸಿದ್ದಾರೆ. ಇದಕ್ಕೆ ಜೋಡಿಕೊಳ್ಳುವ ಮತ್ತೊಂದು ಇಂಟರೆಸ್ಟಿಂಗ್ ಸುದ್ದಿ ಅಂದರೆ, ಮರಾಠಿ ಮನುಷ್ ಪಿಯೂಷ್ ಗೋಯಲ್ ರಾಜ್ಯಸಭೆಯ ನಾಯಕರಾಗಿ 5 ವರ್ಷ ಸಮರ್ಥವಾಗಿ ಸರ್ಕಾರದ ಯೋಜನೆಗಳನ್ನು ಪ್ರತಿಪಾದಿಸುತ್ತಾ ವಿರೋಧ ಪಕ್ಷಗಳ ಪಾಟಿ ಸವಾಲುಗಳಿಗೆ ವ್ಯಾಕುಲರಾಗದೆ ಸಮಚಿತ್ತ ಹಾಗೂ ಅಷ್ಟೇ ಸಾಮರ್ಥ್ಯದಿಂದ ಉತ್ತರ ನೀಡುತ್ತಾ ಸರ್ಕಾರವನ್ನು ಸಮರ್ಥಿಸಿಕೊಂಡಿದ್ದಾರೆ. ಪ್ರಬುದ್ಧ ನಾಯಕರೆನಿಸಿಕೊಂಡು ಕೆಲಸ ನಿರ್ವಹಿಸಿದ್ದಾರೆ. ದೇಶದ ಒಬ್ಬ ಯುವ ನಾಯಕನಾಗಿ ಹೊರಹೊಮ್ಮುತ್ತಿರುವ ಸಂದರ್ಭದಲ್ಲೇ ಈಗ ನರೇಂದ್ರ ಮೋದಿಯವರ ಸೂಚನೆಯಂತೆ ಪಿಯೂಷ್ ಮುಂಬೈಯಲ್ಲಿ ಲೋಕಸಭೆ ಚುನಾವಣಾ ಅಖಾಡಕ್ಕೆ ಇಳಿದಿದ್ದಾರೆ. ಆದುದರಿಂದ ಈಗ ರಾಜ್ಯಸಭೆಯಲ್ಲಿ ಆಡಳಿತ ಪಕ್ಷದ ನಾಯಕನ ಸ್ಥಾನ ತೆರವಾಗಿದೆ. ಈ ಸ್ಥಾನ ತುಂಬುವ ವಿಚಾರ ಪಕ್ಷದ ವರಿಷ್ಠರ ನೆಲೆಯಲ್ಲಿ ಚಿಂತನೆಗೆ ಬಂದಾಗ ಮಂಥನವಾದ ಹೆಸರೇ ನಿರ್ಮಲಾ ಸೀತಾರಾಮನ್. ಈಕೆ ರಾಜ್ಯಸಭೆಗೆ ಆಯ್ಕೆ ಆದದ್ದು ಕರ್ನಾಟಕ ವಿಧಾನಸಭೆಯಿಂದ. ಆದರೆ ಇವರಿಗೆ ಕನ್ನಡ ಬಾರದಿರುವುದು ಅತ್ಯಂತ ಬೇಸರದ ಸಂಗತಿ. ಅದೇನೇ ಇರಲಿ, ರಾಜ್ಯಸಭೆ ನಾಯಕ ಸ್ಥಾನಕ್ಕೆ ಇವರ ಹೆಸರು ಬಹುತೇಕ ಫೈನಲ್ ಎಂಬುವುದೇ ಕನ್ನಡಿಗರಿಗೆ ಹೆಮ್ಮೆಯ ಮಾತು.
ನಿರ್ಮಲಾ ಸೀತಾರಾಮನ್ ಅರ್ಥಶಾಸ್ತ್ರದ ವಿದ್ಯಾರ್ಥಿ. ಕರ್ನಾಟಕ, ತಮಿಳುನಾಡು ಹಾಗೂ ಅವಿಭಕ್ತ ಆಂಧ್ರಪ್ರದೇಶ ಹೀಗೆ ದಕ್ಷಿಣದ ಪ್ರಮುಖ ಮೂರು ರಾಜ್ಯಗಳಲ್ಲಿ ನಂಟು ಗಂಟನ್ನು ಇಟ್ಟುಕೊಂಡಿರುವ ದೇಶದ ಪ್ರಬುದ್ಧ ಆರ್ಥಿಕ ತಜ್ಞರಲ್ಲಿ ಒಬ್ಬಾಕೆ. ಅಂತೆಯೇ ಇವರು ಮೋದಿ ಸರ್ಕಾರದ ಈ ಹಿಂದಿನ ಎರಡೂ ಅವಧಿಯಲ್ಲಿ ಪ್ರಮುಖ ಖಾತೆಗಳನ್ನು ನಿರ್ವಹಿಸಿದ್ದಾರೆ. ಒಮ್ಮೆ ರಕ್ಷಣಾ ಸಚಿವರಾಗಿ, ಮತ್ತೊಮ್ಮೆ ಹಣಕಾಸಿನ ಸಚಿವರಾಗಿ ಸಮರ್ಥವಾಗಿ ಕಾರ್ಯನಿರ್ವಹಿಸಿದ್ದಾರೆ ಎಂದೇ ದೇಶ ವಿದೇಶಗಳ ರಾಜತಾಂತ್ರಿಕ ಲೆಕ್ಕಾಚಾರ. ಅಷ್ಟೇ ಅಲ್ಲ, ಆರ್ಥಿಕ ತಜ್ಞರು ನಿರ್ಮಲಾರ ಅರ್ಥವ್ಯವಸ್ಥೆಯ ನೀಲನಕ್ಷೆಗಳು, ಆ ಪ್ಲಾನ್ ಆಫ್ ಆಕ್ಷನ್ಗಳ ಅನುಷ್ಠಾನವನ್ನು ಮೆಚ್ಚುವುದೂ ಉಂಟು.
ಬಿಜೆಪಿ ನೇತೃತ್ವ ಹಾಗೂ ನರೇಂದ್ರ ಮೋದಿ ಸಾರಥ್ಯದಲ್ಲಿ NDA 3.0 ಸರ್ಕಾರ ಸ್ಥಾಪಿಸುವ, ದೇಶದ ಟ್ರೆಜರಿ ಬೆಂಚಿನಲ್ಲಿ ಹ್ಯಾಟ್ರಿಕ್ ದಾಖಲಿಸುವ ಬಗ್ಗೆ ಅಚಲವಾದ ವಿಶ್ವಾಸ ಹೊಂದಿದೆ ಎಂದೇ ಹೇಳಬಹುದು. ಕಾರಣ, ಈಗಾಗಲೇ ಮೋದಿಯವರು ಬಿಡದ ಚುನಾವಣಾ ಪ್ರಚಾರದ ಕೆಲಸ ಇದ್ದರೂ ಸಹ ಮತ್ತೊಂದೆಡೆ ಆಡಳಿತ ಯಂತ್ರ ಕುಸಿಯದಂತೆ ನೋಡಿಕೊಳ್ಳುತ್ತಿದ್ದಾರೆ ಎಂದೇ ವಿಶ್ಲೇಷಣೆ ಆಗ್ತಾ ಇದೆ. ಈ ಅಚಲ ವಿಶ್ವಾಸದ ಒಂದು ಮುನ್ನೋಟ ನಿರ್ಮಲಾ ಸೀತಾರಾಮನ್ ಹೆಸರು ರಾಜ್ಯಸಭೆ ನಾಯಕನ ಸ್ಥಾನಕ್ಕೆ ಮುಂಚೂಣಿಗೆ ಬಂದಿರುವಂಥದ್ದು. ಶೀಘ್ರಾತಿ ಶೀಘ್ರದಲ್ಲಿ ಈ ಹೆಸರು ಘೋಷಣೆಯಾಗುವ ಎಲ್ಲ ಸಾಧ್ಯತೆಗಳಿವೆ. ನೋಡಿ ಪ್ರೇಕ್ಷಕರೇ, ನಮ್ಮ ಪ್ರಧಾನ ಸೇವಕನ ರಾಷ್ಟ್ರಪರ ಚಿಂತನೆ ಎಷ್ಟು ದೂರದ ಆಲೋಚನೆ ಎಂಬುದು ಇದರಲ್ಲೇ ಗೋಚರವಾಗುತ್ತದೆ. ಅದಿರಲಿ, ಇವರಿಗಿರುವ ನಾರಿಶಕ್ತಿಯ ಸದುಪಯೋಗ ಮಾಡಿಕೊಳ್ಳುವಂತಹ ವಿಶೇಷ ಒಲವು ಈ ಸಂದರ್ಭದಲ್ಲಿ ದಾಖಲಿಸಬಹುದಾಗಿದೆ. ನೋಡಿ, ದಕ್ಷಿಣದ ಲೋಕಸಭಾ ಕ್ಷೇತ್ರಗಳಲ್ಲಿ ಮೂರು ಜನ ಸಿಂಹಿಣೀರನ್ನು ಈಗ ನರೇಂದ್ರ ಮೋದಿಯವರು ಕಣಕ್ಕೆ ಇಳಿಸಿದ್ದಾರೆ. ಅವರಲ್ಲಿ ಹೈದರಾಬಾದಿನಿಂದ ಮಾಧವಿ ಲತಾ, ಕಾಸರಗೋಡಿನಿಂದ ML Ashwini ಹಾಗೂ ಕೇರಳದ ಪೊನ್ನಾನಿ ಕ್ಷೇತ್ರದಿಂದ ನಿವೇದಿತಾ ಸುಬ್ರಹ್ಮಣ್ಯಂ ಲೋಕಸಭೆಗೆ ಪ್ರವೇಶ ಪಡೆಯಬಹುದಾದಂತಹ ಯುವ ಸಿಂಹಿಣಿಯರು. ಈ ಬಾರಿ ಹೊಸ ಲೋಕಸಭೆ ಅಸ್ತಿತ್ವಕ್ಕೆ ಬಂದಾಗ 18ನೇ ಲೋಕಸಭೆಯ ಜೊತೆ ಜೊತೆಗೆ ಪ್ಯಾರಲಲ್ ಆಗಿ ರಾಜ್ಯಸಭೆಯಲ್ಲಿ ಕೂಡ ಯುವ ಜನರಿಗೆ ಆದ್ಯತೆ ಕೊಡಬೇಕು ಎಂದು NDA ನೇತೃತ್ವದ ಚಿಂತನೆ. ಅಲ್ಲದೆ 17ನೇ ಲೋಕಸಭೆಯ ಸಂದರ್ಭದಲ್ಲಿ 2.0 ಮೋದಿ ಸರ್ಕಾರದಲ್ಲಿ ಸಚಿವರಾಗಿದ್ದಂತಹ ಮೂರು ಜನ ಮಹಿಳೆಯರನ್ನು ರಾಜ್ಯಪಾಲರ ಗೌರವ ಸ್ಥಾನಕ್ಕೆ ನೇಮಕ ಮಾಡಲು ಸಹ ನರೇಂದ್ರ ಮೋದಿ ನಡೆಸಿದ ಚಿಂತನದ ಮಂಥನದಲ್ಲಿ ಹೊರಹೊಮ್ಮಿದೆ ಎಂಬುದು ಮೋದಿಯವರಲ್ಲಿರುವ ದೇಶದ ಸರ್ವಪರಿ ಉನ್ನತಿಯ ಬಿಗ್ಗೆಸ್ಟ್ ಡ್ರೀಮ್ ಎಂದೇ ಹೇಳಬಹುದು. ಮುಂದಿನ 25 ವರ್ಷಗಳ ಪ್ರಗತಿಶೀಲ ಭಾರತ, ಭವ್ಯ ಭಾರತದ ಇಂಥ ನಮೋ ಕನಸು ಸಾಕಾರ ರೂಪ ಪಡೆದುಕೊಳ್ಳಲು ಬರುವ ಜೂನ್ 4ರ ಬಳಿಕ ಹೊಚ್ಚ ಹೊಸ ಗೋಲ್ ಸೆಟ್ ಮಾಡುವ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ರಾಜ್ಯಸಭೆ ನಾಯಕನ ಸ್ಥಾನಕ್ಕೆ ನಿರ್ಮಲಾ ಸೀತಾರಾಮನ್ ಹೆಸರು ಮುಂಚೂಣಿಗೆ ಬಂದಿರುವುದನ್ನು ಗಮನಿಸಿದರೆ ನರೇಂದ್ರ ಮೋದಿಯವರಿಗೆ ದೇಶದ ನಾರಿಶಕ್ತಿಯ ಬಗ್ಗೆ, ವಿಶೇಷವಾಗಿ ದಕ್ಷಿಣದ ಬಗ್ಗೆ ಇರುವ ಒಲವು ಬಿಂಬಿತವಾಗುತ್ತದೆ. ಅದೆಲ್ಲವೂ ಇರಲಿ, ಜೂನ್ 4ರ ಹೊತ್ತಿಗೆ ಯಾರು ಗೆದ್ದು ಬೀಗುತ್ತಾರೆ ಎಂದು ನೋಡೋಣ. ಆತ್ಮೀಯ ಪ್ರೇಕ್ಷಕರೇ, ರಾಷ್ಟ್ರದ ಹಿತ ಹಾಗೂ ಜನರ ಜ್ಞಾನಕ್ಕಾಗಿ ಶ್ರಮಿಸುತ್ತಿರುವ Viswaplus TVಯನ್ನು ಬೆಂಬಲಿಸಿ. ಪ್ರಣಾಮಗಳು. Bureau report, Viswaplus TV.